ಹಾಯ್ ಎಲ್ರಿಗೂ ನಮಸ್ಕಾರ, ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. ನಾನು ಈ ವಿಡಿಯೋನ ನೋಡೋದು ಏನು ಅಂತಂದರೆ, ಇನ್ವೆಸ್ಟ್ಮೆಂಟ್ನ ನಾವು ಮಾಡಬೇಕು. ಯಾಕೆ ಮಾಡಬೇಕು? ಯಾರು ನಮಗೆ ಹೇಳ್ಕೊಡಲ್ಲ, ನಾವೇನೇ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಮೈಂಡಲ್ಲಿ ಭಯ ಇರುತ್ತೆ ಗೊತ್ತಾ, ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ದುಡ್ಡೆಲ್ಲ ಹೋಗ್ಬಿಡುತ್ತೆ ಅಂತಕ್ಕಂಥದ್ದು. ಫಸ್ಟ್ ಆಫ್ ಆಲ್ ಆ ಮೈಂಡ್ಸೆಟ್ಟಿಂದ ಹೊರಗಡೆ ಬನ್ನಿ. ಯಾಕಂತಂದರೆ ಇನ್ವೆಸ್ಟ್ಮೆಂಟ್ನ ನಾವು ಇವಾಗಿನ ಕಾಲದಲ್ಲಿ 2025ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ, 1990ಸಿಂದನೂ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದಾರೆ. 30-40 ಇಯರ್ಸ್ ಎಗೋ ನಮ್ಮ ತಾತವ್ರು ಕೂಡ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಅವರೆಲ್ಲ ಫಿಸಿಕಲ್ ಫಾರ್ಮೆಟಲ್ಲಿ, ಮೆಟೀರಿಯಲಿಸ್ಟಿಕ್ ಫಾರ್ಮೆಟ್ನಲ್ಲಿ ಒಂದು ಪೇಪರಲ್ಲಿ ಬಂದ್ಬಿಟ್ಟು ಇಷ್ಟು ಸ್ಟಾಕ್ನ ಇವರು ಬೈ ಮಾಡಿದ್ದಾರೆ. ಈಗ ಜಿಂದಾಲ್ನಲ್ಲೆಲ್ಲ ಕೆಲಸ ಮಾಡ್ತಿದ್ರು ಅಂತ ಅಂದ್ಕೊಳ್ಳಿ, ಆ ಕೆಲಸ ಮಾಡುವವರು ನಮ್ಮ ತಾತ ಏನಾದರೂ ಕೆಲಸ ಮಾಡ್ತಿದ್ರೆ ಅವರಿಗೆ ಒಂದು 2 ಸ್ಟಾಕ್ನ ಇವರು ಬೈ ಮಾಡಿದ್ದಾರೆ, ಇಷ್ಟು ಪ್ರೈಸಿಗೆ ಬೈ ಮಾಡಿದ್ದಾರೆ ಅಂತ ಅವರು ಶೀಟ್ನಲ್ಲಿ ಪರ್ಚೇಸ್ ಮಾಡ್ತಾಯಿದ್ರು. ನಾವಿವಾಗ ಯಾವುದಾದ್ರೂ ಒಂದು ಸ್ಟಾಕ್ ಬ್ರೋಕರ್ ಮುಖಾಂತರ ಪರ್ಚೇಸ್ ಮಾಡ್ತಾಯಿದ್ದೀವಿ ಇಷ್ಟೇ. ಫಸ್ಟ್ ಆಫ್ ಆಲ್ ಆ ಭಯದಿಂದ ಹೊರಗಡೆ ಬನ್ನಿ. ಇದು ತುಂಬ ತುಂಬ ಬಿಗಿನರ್ಸ್ಗಳಿಗೆ ಈ ವಿಡಿಯೋ. ಯಾಕಂತಂದರೆ ಎಷ್ಟೊಂದು ಜನಕ್ಕೆ ಭಯ ಇರುತ್ತೆ. ನಾನೇ ಆಗಲಿ 1.5 ವರ್ಷದ ಹಿಂದೆ ಏನಾಯಿತು ಅಂದರೆ, ನನ್ನ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಕೇಳ್ತಾ ಇದ್ದೆ, ಇನ್ ಕೇಸ್ ಏನಾದ್ರು ನಾನು ದುಡ್ಡನ್ನ ಹಾಕಿದ್ರೆ ಹೋಗ್ಬಿಡುತ್ತಾ ಮಚ್ಚ, ಇದು ಗ್ಯಾಂಬ್ಲಿಂಗ್ ಥರ ನನ್ನ ಮೈಂಡ್ಸೆಟ್ ಇತ್ತು. ಬಟ್ ನಾನು ಮಾಡಿದ ದೊಡ್ಡ ತಪ್ಪು ಅದೇ. ಯಾಕಂತಂದರೆ ನನ್ನ ಅರ್ಲಿ ಏಜಸ್ನಲ್ಲೇ ನಾನು ಇಂಜಿನಿಯರಿಂಗ್ ಮಾಡ್ತಾಯಿದ್ನಲ್ಲ 4 ಇಯರ್ಸು, ಅದರಲ್ಲಿ ಕಲಿದಲ್ಲೇ ಇರ್ತಕ್ಕಂಥ ವಿಷಯ, ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಷಯ ನಾನು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿತಾ ಹೋದೆ. ತುಂಬ ತುಂಬ ಇಂಪಾರ್ಟೆಂಟ್ ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು. ಯಾಕೆ ಅನ್ನೋದಕ್ಕೇ ಮೇಯ್ನ್ 5 ರೀಸನ್ಸ್ನ ಹೇಳ್ತಾ ಹೋಗ್ತೀನಿ. ಇದನ್ನು ನಾನು ಯಾವುದಾದ್ರೂ ಒಂದು ಗೂಗಲ್ನಲ್ಲಿ ಹೋಗ್ಬಿಟ್ಟು 5 reasons best reasons for investment ಅಂತ ನಾನು ಖಂಡಿತ ಸರ್ಚ್ ಮಾಡಿ ಆ ಆನ್ಸರ್ಸ್ನ ನಿಮ್ಮ ಜೊತೆ ಹೇಳ್ತಾ ಇಲ್ಲ. ನನ್ನ ಲೈಫಲ್ಲಿ ನನಗೆ ಇಂಪಾರ್ಟೆಂಟ್ ಅನಿಸಿರ್ತಕ್ಕಂಥ ವಿಷಯ, ನಿಮಗೆ ಪಕ್ಕಾ ಯೂಸ್ಫುಲ್ ಆಗಿರ್ತಕ್ಕಂಥ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಮೊದಲನೇ ವಿಷಯ, first of all inflation. Inflation ಅನ್ನೋ ವರ್ಡೇ ನಾನು ಕೇಳಿರಲಿಲ್ಲ, ನನಗೆ ಗೊತ್ತೇ ಇಲ್ಲ ಇನ್ಫ್ಲೇಷನ್ ಅಂದರೆ. ನಾನು ಒಂದು ಶಾರ್ಟ್ಸ್ ರೀಲ್ಸ್ ನೋಡ್ತಾ ಇದ್ದೆ, ಆವಾಗ what is inflation ಅಂತ ಒಬ್ಬ ಕ್ವಶನ್ ಕೇಳ್ದ. ಅಂದರೆ ಕ್ವಶನ್ ಕೇಳಿದ್ರೆ ನಿನಗೆ 100 ರೂಪಾಯಿ ಕೊಡ್ತೀನಿ, ಅದ್ರ ನೆಕ್ಸ್ಟ್ ಕ್ವಶನ್ ಹೇಳಿದ್ರೆ 200 ರೂಪಾಯಿ ಕೊಡ್ತೀನಿ ಅಂತೆಲ್ಲ ಕೆಲವೊಬ್ಬರು ಶಾರ್ಟ್ಸ್ ಮಾಡ್ತಾ ಹೋಗ್ತಾರೆ ಗೊತ್ತಾ ಇನ್ಸ್ಟಾಗ್ರಾಮ್ನಲ್ಲಿ. ಅದರಲ್ಲಿ what is inflation ಅಂತ ಕೇಳಿದ್ದಕ್ಕೆ ಅವನು ರಫಾಗಿ ಹೇಳ್ದ, ಅಂದರೆ ಪ್ರೈಸ್ನ ಬೆಲೆ, ಅಂದರೆ ಪ್ರೈಸಸ್ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ, ದುಡ್ಡಿನ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ, ಕೆಲವೊಂದು ವಸ್ತುಗಳ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ, ಈ ಥರ ಹೇಳ್ದ. ಅವಾಗ ನಾನು ಗೂಗಲ್ ಮಾಡಿ ನೋಡಿದಾಗ ಇನ್ಫ್ಲೇಷನ್ ಅನ್ನೋ ವರ್ಡ್ ನೋಡಿದೆ. ಅದಾದಮೇಲೆ ನನಗೆ ಗೊತ್ತಾಗಿರ್ತಕ್ಕಂಥ ವಿಷಯ, ನಮ್ಮ ಇಂಡಿಯಾನಲ್ಲೇ 7 to 8% inflation ವರ್ಷಕ್ಕೆ ಆಗ್ತಾ ಹೋಗುತ್ತೆ. ಅಟ್ಲೀಸ್ಟ್ ಅದನ್ನಾದರೂ ನಾವು ಬೀಟ್ ಮಾಡಬೇಕು ತಾನೆ. ಇವತ್ತು ತಗೊಂಡೋಗಿ ನಾನು 100 ರೂಪಾಯಿ ಬ್ಯಾಂಕ್ನಲ್ಲಿ ಇಟ್ಟಿದೆ ಅಂದರೆ ಮುಂದಿನ ವರ್ಷ ಏನಾಗಿರುತ್ತೆ, 1% ಇಂಟ್ರೆಸ್ಟ್ ಕೊಟ್ಟರೆ 101 ರೂಪಾಯಿ ಆಗಿರುತ್ತೆ. ಬಟ್ ನಮ್ಮ ವ್ಯಾಲ್ಯೂ, ನಮ್ಮ ಮನಿನ ವ್ಯಾಲ್ಯೂ 100 ರೂಪಾಯಿ ಇದ್ದಿರ್ತಕ್ಕಂಥದ್ದು 8% ಇನ್ಫ್ಲೇಷನ್ ಆದರೆ ಮುಂದಿನ ವರ್ಷಕ್ಕೆ 92 ರೂಪಾಯಿ ಆಗಿರುತ್ತೆ. ಅಟ್ಲೀಸ್ಟ್ ಅದು ಆ ಗ್ಯಾಪ್ನಾದ್ರು ನಾವು ಫಿಲ್ಫಿಲ್ ಮಾಡಬೇಕಲ್ಲ. ಅಟ್ಲೀಸ್ಟ್ ನಾವು ಇವತ್ತು ಇನ್ವೆಸ್ಟ್ ಮಾಡಿರ್ತಕ್ಕಂಥದ್ದು ಮುಂದಿನ ವರ್ಷ 7% ಆದರೂ ನಮಗೆ ರಿಟರ್ನ್ಸ್ನ ಕೊಟ್ಟರೆ ಅವಾಗಷ್ಟೇ ನಾವು ಮ್ಯಾಚ್ ಮಾಡೋಕ್ಕಾಗ್ತಕ್ಕಂಥದ್ದು. ದುಡ್ಡಿನ ಬಗ್ಗೆ ಸ್ವಲ್ಪನೂ ಕೇರ್ ಮಾಡ್ದಲೆ ನಾವು ಇದ್ದರೆ ತುಂಬ ತುಂಬ ಕಷ್ಟ. ಅಟ್ಲೀಸ್ಟ್ ಇನ್ಫ್ಲೇಷನ್ನ ಬೀಟ್ ಮಾಡೋ ಕಡೆ ಆದರೂ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಬೇಕಾಗುತ್ತೆ, ಮೊದಲನೇ ವಿಷಯ. ಎರಡನೇ ವಿಷಯ ಏನು ಅಂತಂದರೆ, ಇನ್ಫ್ಲೇಷನ್ನ ಬೀಟ್ ಮಾಡಿಬಿಟ್ರೆ ಸಾಕಾ? 7% ರಿಟರ್ನ್ಸ್ ಬರ್ತಾಯಿದೆ ಅಂದರೆ 100 ರೂಪಾಯಿ ಇದ್ದಿದ್ದು 100 ರೂಪಾಯಿಯಾಗಿ ಉಳ್ಕೊಂಬಿಟ್ರೆ what is the meaning of savings ಅಲ್ವಾ? ನಾವು ಸೇವ್ ಮಾಡ್ತಿದ್ದೀವಿ ಅಂದರೆ ಬ್ಯಾಂಕಲ್ಲಿ ಹಾಕಿಟ್ರೆ ನಮಗೆ ಏನೂ ಸಿಗಲ್ಲ. ಇನ್ ಕೇಸ್ ಏನಾದರೂ ನಮಗೆ ಏಜ್ ಇದೆ, ನಾವು ಇನ್ನೂ ಅರ್ಲಿ ಏಜ್ನೆಸ್ನಲ್ಲೇ ಇದ್ದೀವಿ, ನಮಗಿನ್ನೂ ಮದುವೆ ಆಗಿಲ್ಲ, ಈ ಥರ ಮೈಂಡ್ಸೆಟ್ ಇರ್ತಕ್ಕಂಥವ್ರು, ಈ ಥರ ಫ್ಯಾಮಿಲಿ ಇರ್ತಕ್ಕಂಥವ್ರು ಆರಾಮಾಗಿ ರಿಸ್ಕ್ನ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ಬೋದು. ನಾವು ಬ್ಯಾಂಕ್ನಲ್ಲಿ ಇಟ್ಕೊಂಡು ಅಥವಾ ಯಾವುದಾದ್ರೂ ಸೇಫಾಗಿ 7 to 8% ಕೊಡ್ತಕ್ಕಂಥ ರಿಟರ್ನ್ಸ್ ಕೊಡ್ತಕ್ಕಂಥ ಕ್ಯಾಟಗರಿನಲ್ಲಿ FDನಲ್ಲೋ RDನಲ್ಲೇ ಹಾಕೋ ಬದಲು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಮಿನಿಮಮ್ ಒಂದು 15% ಇನ್ವೆಸ್ಟ್ಮೆಂಟ್, ಈ 15% ರಿಟರ್ನ್ಸ್ ಕೊಡ್ತಕ್ಕಂಥ ಒಂದು ಸ್ಟಾಕ್ ಮೇಲೆ, ಸ್ಟಾಕ್ ಅಂತ ಹೇಳಲ್ಲ, ಒಂದು ಮ್ಯೂಚುವಲ್ ಫಂಡ್ನೇ ತೊಗೊಳಪ್ಪ, ಒಂದು ಇಂಡೆಕ್ಸ್ ಫಂಡ್ನೇ ತೊಗೊಳ್ಳಿ. ಆ ಇಂಡೆಕ್ಸ್ ಫಂಡು ನಮ್ಮ ಇಂಡಿಯಾದೇ ಇದೆಯಲ್ಲ ನಿಫ್ಟಿ 50, ಅದರಲ್ಲೆಲ್ಲ ಆಲ್ಮೋಸ್ಟ್ ಅದೇನೇ 15%, 12%, 13% ರಿಟರ್ನ್ಸ್ ಕೊಡ್ತಾ ಹೋಗುತ್ತೆ ಇಯರ್ಲಿ ಬೇಸಿಸ್ನಲ್ಲಿ. ಅಂಥದ್ರ ಕಡೆ ಸೇಫಾಗಿ ನಮ್ಮ ಮನಿನ ಲ್ಯಾಂಡ್ ಮಾಡಿದ್ರು ಕೂಡ ನಮಗೆ ಇನ್ಫ್ಲೇಷನ್ನ ಬೀಟ್ ಮಾಡಿ ಒಂದು ಸ್ವಲ್ಪ ಆದರೂ ನಾವು ಪ್ಯಾಸಿವ್ ಇನ್ಕಮ್ ಥರ ನಾವು ಅರ್ನ್ ಮಾಡ್ತಾ ಹೋಗ್ಬೋದು. ಇವತ್ತು 100 ರೂಪಾಯಿ ಹಾಕಿದ್ದೇನೆ, ಮುಂದಿನ ವರ್ಷ ಒಂದು 110 ರೂಪಾಯಿ ಆದರೆ ಒಂದು 10% ರಿಟರ್ನ್ ಸಿಕ್ಕಿದ್ರೆ ಅಟ್ಲೀಸ್ಟ್ ನಾವು ಇನ್ಫ್ಲೇಷನ್ನ ಬೀಟ್ ಮಾಡಿ ಒಂದು 3 ರೂಪಾಯಿ ಲಾಭ ಆದರೂ ನಮಗೆ ಸಿಗ್ತಲ್ಲ. ಆ ಥರ ಮೈಂಡ್ಸೆಟ್ ಇಟ್ಕೊಂಡು ಒಂದು ಸೇಫಾಗಿರ್ತಕ್ಕಂಥ ಕಡೆನೇ ಆಗಿರಲಿ, ನಾವು ಯಾವುದೇ ಒಂದು ಸ್ಟಾಕ್ನ ಬೈ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಸೇಫಾಗಿ ಒಂದು ಮ್ಯೂಚುವಲ್ ಫಂಡ್, ಇಂಡೆಕ್ಸ್ ಫಂಡ್ ಅಲ್ಲಾದರೂ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದನ್ನು ಕಲಿಬೇಕು. ಅವಾಗ ಮಾತ್ರನೇ ನಮ್ಮ ಮನಿ ಅಟ್ಲೀಸ್ಟ್ ಸೇಫ್ ಝೋನಲ್ಲಿದೆ ಅಂತ ಅರ್ಥ. ಇಲ್ಲ ಅಂದರೆ ಇನ್ಫ್ಲೇಷನ್, ಟ್ಯಾಕ್ಸ್, ಇನ್ಫ್ಲೇಷನ್ ಅಂದರೆ ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇಲ್ಲ, ಗೌರ್ಮೆಂಟ್ದೇನು ತಪ್ಪಿಲ್ಲ, ಪ್ರತಿ ವರ್ಷವೂ ಬೆಳೀತಾ ಹೋಗುತ್ತೆ, ದುಡ್ಡಿನ ಬೆಲೆ ಕಡಿಮೆ ಆಗ್ತಾ ಹೋಗುತ್ತೆ, ವಸ್ತುವಿನ ಪ್ರೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಕಾಮನ್ ಸಿನಾರಿಯೋ, ಓಕೆನಾ? ಇದು ಎರಡನೇ ವಿಷಯ, ಇದಕ್ಕೋಸ್ಕರ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮೂರನೇ ವಿಷಯ ಏನು ಅಂತಂದರೆ, ನಮ್ಗೆಲ್ಲರಿಗೂ ಬಿಸ್ನೆಸ್ ಮಾಡಬೇಕು ಅಂತ ಐಡಿಯಾ ಇರುತ್ತೆ. ಬಟ್ ಬಿಸ್ನೆಸ್ ಮಾಡಿ ಅಂತಂದರೆ ನಮ್ಮ ಕೈಲಿ ರಿಸ್ಕ್ನ ತೊಗೊಳಕ್ಕಾಗಲ್ಲ, ನನಗೆ ಆಲ್ರೆಡಿ ಮದುವೆ ಆಗಿದೆ, ಇವಾಗ ಹೋಗ್ಬಿಟ್ಟು ನಾನು ರಿಸ್ಕ್ ತೊಗೊಳಕ್ಕಾಗುತ್ತಾ ಬ್ರೋ, ಈ ಥರ ಮೈಂಡ್ಸೆಟ್ ಇರುತ್ತೆ ನಮ್ಮದು. ಅದರಿಂದಾಗಿ ಬಿಸ್ನೆಸ್ ಮಾಡೋಕ್ಕೆ ಮೈಂಡ್ಸೆಟ್ ಇಲ್ವಾ, ಅಟ್ಲೀಸ್ಟ್ ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಒಂದು ಕಂಪ್ನಿ ಬೆಳೆಯೋಕ್ಕೋಸ್ಕರ ನಾವು ನಮ್ಮ ಶೇರ್ನ ಕೊಡ್ತಾ ಇದ್ದೀವಿ, ಶೇರ್ನ ನಾವು ತೊಗೊಳ್ತಾ ಇದ್ದೀವಿ. ಒಂದು ಶೇರ್ನ ನಾವು ಕೊಟ್ಟರೆ ಆ ಕಂಪ್ನಿ ಬೆಳೆದ್ರೆ ಅದರಲ್ಲಿ ಸಿಗ್ತಕ್ಕಂಥ ಪ್ರಾಫಿಟ್ ನಮಗೆ ಸಿಗ್ತಾ ಹೋಗುತ್ತೆ. ನಾವು ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾಗ ನಾವು ಅವರ ಲೆವೆಲ್ಗೆ ಅಲ್ಲ ಪಾರ್ಟ್ನರ್ ಆಗ್ತಾ ಹೋಗ್ತೀವಿ. ಒಂದು ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡೋದನ್ನು ಕೂಡ ನಾವು ಬಿಸ್ನೆಸ್ ಮ್ಯಾನ್ಸೇ. ಸೊ ಇದು ಒಂಥರ ಬಿಸ್ನೆಸ್ ಅಂತ ತಿಳ್ಕೊಳ್ಳಿ. ಡೈರೆಕ್ಟಾಗಿ ನಾವು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿಲ್ಲ ಅಂತಂದ್ರೂ ಈ ಥರ ಒಂದು ಬಿಸ್ನೆಸ್ಗೆ ಹೆಲ್ಪ್ ಮಾಡೋದ್ರ ಮುಖಾಂತರ ನಾವು ಒಂದು ಬಿಸ್ನೆಸ್ನಲ್ಲಿ ಇದ್ದೀವಿ ಅಂತಕ್ಕಂಥ ಒಂದು ಮೈಂಡ್ ಸೆಟ್ನ ಬಿಲ್ಡ್ ಮಾಡ್ಕೊಳ್ಳಿ. ನನಗೆ ಈ ಥರ ಒಂದು ಅನ್ನಿಸ್ತು ಆ್ಯಕ್ಚುಲಿ, ನಾವು ಬಿಸ್ನೆಸ್ ಮಾಡೋಕ್ಕೆ ಆಗಲಿಲ್ಲ ಅಂತಂದರೆ ಆರಾಮಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಅದರಲ್ಲೂ ರಿಟರ್ನ್ ಸಿಗ್ತಾ ಹೋಗುತ್ತಲ್ಲ, ಲಾಭ ಸಿಗುತ್ತೆ ಅಲ್ವಾ, ಈ ಥರನೂ ಮಾಡ್ತಾ ಹೋಗ್ಬೋದು. ನಾಲ್ಕನೇ ವಿಷಯ ಏನು ಅಂತಂದರೆ, ಫ್ಯೂಚರ್ನ ನೋಡಿ ಹೆದರ್ತಕ್ಕಂಥ ಅವಶ್ಯಕತೆ ಇರಲ್ಲ. ಇನ್ನು 15 ವರ್ಷ ಆದಮೇಲೆ ಏನಾಗುತ್ತೆ, ಇರೋ ದುಡ್ಡೆಲ್ಲ ಖಾಲಿ ಆಗ್ತಾ ಹೋಗ್ತಿದೆ, ಏನು ಮಾಡೋಣ, ನಮ್ಮ ಕೈಲಿ ಏನೂ ಪರ್ಚೇಸ್ ಮಾಡೋಕ್ಕಾಗ್ತಿಲ್ಲ, ನಾವು ಹಿಂಗೆ ಇದ್ಬಿಡ್ತೀವ, ಈ ಥರ ಎಲ್ಲ ಭಯ ಇರುತ್ತಲ್ಲ. ಅದಕ್ಕೋಸ್ಕರ ನಮಗೆ ಬರ್ತಕ್ಕಂಥ ಸ್ಯಾಲ್ರಿನಲ್ಲಿ ಇಷ್ಟು ಪರ್ಸೆಂಟೇಜು ಇಷ್ಟಿಷ್ಟು ಅಂತ ಹೇಳ್ಬಿಟ್ಟು ಮಂತ್ಲಿ SIPನೋ ಅಥವಾ ಲಂಸಮ್ ಆಗೋನೋ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ ಅಟ್ಲೀಸ್ಟ್ ನಮಗೆ ಎಲ್ಲೋ ಒಂದು ಕಡೆ ನಮ್ಮ ಮನಿ ಸೇವ್ ಆಗ್ತಾ ಇದೆ, ಅದು ಬೆಳೀತಾ ಇದೆ, ಗ್ರೋ ಆಗ್ತಾ ಇದೆ. ಫ್ಯೂಚರ್ನಲ್ಲಿ ನಾವು ಕಷ್ಟಪಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಮೇ ಬಿ ಕಷ್ಟಪಟ್ರು ಒಂದು ಭಯ ಇಲ್ದಂಗೆ ಬದುಕ್ತಕ್ಕಂಥ ಒಂದು ಆಪ್ಷನ್ ಕೊಡುತ್ತೆ ಅಂತ ನೆನ್ಪಿಟ್ಕೊಳ್ಳಿ. ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಿರೋದ್ರಿಂದ ಮನೆ ಖರ್ಚು ತುಂಬ ಆಗ್ತಾ ಹೋಗುತ್ತೆ, ಆದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ನಮಗೊಂದು ನಮಗೆ ಕೊಡ್ತಾ ಹೋಗುತ್ತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಇದು ನಾಲ್ಕನೇ ವಿಷಯ. ಐದನೇ ವಿಷಯ ಏನು ಅಂತ, ನಾವು ಟೈಮ್ನ ಬೈಬ್ಯಾಕ್ ಮಾಡ್ಬೋದು ಅಂತ ಹೇಳ್ತಾರೆ. ಅಂದರೆ ಒಂದು 15 ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂದ್ಕೊಳ್ಳಿ, ನನ್ನ ಏಜ್ ಒಂದು 20 ಅಂತ ಅಂದ್ಕೊಳ್ಳಿ, 35 ಇಯರ್ಸ್ ತನಕ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋದರೆ 1 ಕ್ರೋರಷ್ಟು ನಾನು ಸೇವಿಂಗ್ಸ್ ಮಾಡಿಬಿಟ್ಟೆ ಅಂತ ಅಂದ್ಕೊಳ್ಳಿ. ಆ ಸೇವಿಂಗ್ಸ್ ಅನ್ನಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿ ಪೋರ್ಟ್ಫೋಲಿಯೋನ ಬಿಲ್ಡ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ಆ 1 ಕ್ರೋರ್ನ ಇಟ್ಕೊಂಡು ನಾನು ಟೈಮ್ ಕಳೆದಿದ್ದೀನಲ್ಲ ಇದು 15 ಇಯರ್ಸು, ಅದನ್ನು ನಾನು ಬೈಬ್ಯಾಕ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಟೈಮ್ನ ಬೈಬ್ಯಾಕ್ ಮಾಡ್ಬೋದು ಅಂದರೆ ಏನು ಗೊತ್ತಾ ಮೀನಿಂಗು? ನಾನೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದೆ ಅಂತ ಅಂದ್ಕೊಳ್ಳಿ. ಆ ಬಿಸ್ನೆಸ್ನ ನಾನು ಒಬ್ಬನೇ ರನ್ ಮಾಡೋ ಬದಲು, ನಾನು ಒಬ್ಬನೇ ಕೆಲಸ ಮಾಡೋ ಬದಲು, ನಾನು ಒಬ್ಬನೇ ಕೂತ್ಕೊಂಡು ಕೆಲಸ ಮಾಡಿದ್ರೆ ಒಂದು 10 ಅವರ್ ಕೆಲಸ ಮಾಡ್ಬೋದು ಅಂತ ಅಂದ್ಕೊಳ್ಳಿ. ಅದನ್ನು 10 ಜನ ನಾನು ಹೈಯರ್ ಮಾಡಿಬಿಟ್ಟು ಅವ್ರಿಗೆ ಒಂದು 5-5 ತೌಸಂಡ್ ಕೆಲಸ ದುಡ್ಡು ಕೊಟ್ಬಿಟ್ಟು, ನಾನು ಸಂಬಳ ಕೊಟ್ಬಿಟ್ಟು ಆ 10 ಅವರಲ್ಲಿ ಮಾಡ್ತಕ್ಕಂಥ ಕೆಲಸ ನಾನು ಒಬ್ಬನೇ 10 ಜನದ ಕೈಲಿ ಸ್ಪ್ಲಿಟ್ ಮಾಡಿಸಿದ್ರೆ 1 ಅವರಲ್ಲೇ ಕೆಲಸ ಆಗೋಗ್ಬಿಡುತ್ತೆ. ಅಂದರೆ ನಾನು 10 ಅವರ್ ಕೆಲಸ ಮಾಡಿ ದುಡಿತಕ್ಕಂಥ ದುಡ್ಡನ್ನ ಸಂಬಳವಾಗಿ ಇವ್ರಿಗೆ ಕೊಟ್ಟು ಅದೇ ದುಡ್ಡನ್ನ ನಾನು ಅರ್ನ್ ಮಾಡ್ತಾ ಹೋಗ್ಬೋದು. ಸೊ ನನ್ನ ಟೈಮ್ನ ಬೈಬ್ಯಾಕ್ ಮಾಡ್ಬೋದು. ನಾವು ಏನೆಲ್ಲ ಮಾಡಬೇಕು ಅಂತ ಆಸೆಗಳಿತ್ತು, ಟ್ರಾವೆಲ್ ಮಾಡಬೇಕಂತ ಒಬ್ಬೊಬ್ಬರಿಗೆ ಆಸೆ ಇರುತ್ತೆ, ಆ ಥರದ ಆಸೆಗಳನ್ನೆಲ್ಲ ಈಡೇರಿಸ್ತಾ ಹೋಗ್ಬೋದು ಅಂತ ನೆನ್ಪಿಟ್ಕೊಳ್ಳಿ. ಅಥವಾ ರಿಟೈರ್ಮೆಂಟ್ ಅಂತೆಲ್ಲ ಹೇಳ್ತಾ ಹೋಗ್ತಾರೆ, ಫೈರ್ ರೂಲ್ ಅಂತ ಹೇಳ್ತಾರೆ. ಅಂದರೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡೋಗಿ ಒಂದು ಅರ್ಲಿ ಏಜ್ನಲ್ಲೇ ರಿಟೈರ್ಮೆಂಟ್ ಆಗಿಬಿಟ್ಟು ನಾವು ಆ ದುಡ್ಡು ಅದರಲ್ಲಿ ಬೆಳೀತಕ್ಕಂಥ ಬಡ್ಡಿ ಏನಲ್ಲ, ಡಿವೈಡೆಂಡ್ ದುಡ್ಡಿನಲ್ಲೇ ನಾನು ಬದುಕ್ತಾ ಹೋಗ್ಬೋದು. ಈ ಥರ ಎಲ್ಲ ಹೇಳ್ತಾ ಹೋಗ್ತಾರೆ. ರಿಟೈರ್ಮೆಂಟ್ ಆಗ್ಬೋದು ಅರ್ಲಿ ಏಜಲ್ಲೇ, ನಮಗೆ ನಮ್ಮ ಪ್ಯಾಷನ್ನ ಹುಡಿಕೊಂಡು ಹೋಗ್ಬೋದು. ಒಂದು 35 ಏಜ್ ಆದಮೇಲೆ ನನಗೆ ಡ್ರಾಯಿಂಗ್ನಲ್ಲಿ ಇಂಟ್ರೆಸ್ಟ್ ಇದೆ, ಸಿಂಗಿಂಗ್ನಲ್ಲಿ ಇಂಟ್ರೆಸ್ಟ್ ಇದೆ, ನನ್ನ ಹತ್ರ ಒಂದು ಸೇಫ್ ಮನಿನ ನಾನು ಬಿಲ್ಡ್ ಮಾಡಿದ್ದೀನಿ, ನಾನು ಪ್ಯಾಷನ್ನ ಹುಡಿಕೊಂಡು ಹೋಗ್ತೀನಿ, ನಾನು ನಾಳೆ ಕೆಲಸ ಮಾಡಬೇಕು ಅಂತ ಅವಶ್ಯಕತೆಯೇ ಇಲ್ಲ, ಪ್ರೆಷರೇ ಇರಲ್ಲ. ಈ ಥರದ್ದೊಂದು ಮೈಂಡ್ಸೆಟ್ ನಮಗೆ ಬರ್ತಾ ಹೋಗುತ್ತೆ. ಅದರಿಂದಾಗಿ ಟೈಮ್ನ ಬೈಬ್ಯಾಕ್ ಮಾಡ್ಬೋದು. ಈ ಏಜ್ನೆಲ್ಲ ಮಾಡ್ದಲೇ ಇರ್ತಕ್ಕಂಥ ವಿಷಯಗಳನ್ನ ಆ ಏಜಲ್ಲಿ ಮಾಡ್ಬೋದು ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಅಂದರೆ ಆಲ್ರೆಡಿ ಏಜ್ ಆಗಿದೆ ಬ್ರೋ, ಅವಾಗೇ ನಾನು ಎಂಜಾಯ್ ಮಾಡಲಿ ಅಂತಕ್ಕಂಥ ನಿಮ್ಮ ಮೈಂಡ್ ವಾಯ್ಸ್ ನನಗೆ ಗೊತ್ತಾಗ್ತೈತೆ. ಬಟ್ ಆದ್ರೂ ಈಗ 20 ಏಜ್ನಲ್ಲಿ ಇನ್ವೆಸ್ಟ್ಮೆಂಟ್ನ ಸ್ಟಾರ್ಟ್ ಮಾಡಿದ್ರೆ ಒಂದು 30 ಏಜ್ನಲ್ಲೇ ನೀವು ರಿಟೈರ್ಮೆಂಟ್ ಆದರೆ ಅವಾಗಲೂ ಕೂಡ ಎಂಜಾಯ್ ಮಾಡ್ಬೋದಲ್ವ. ಅಥವಾ ಯಾವುದಾದ್ರು ಯಾರೂ ಫ್ರೀಯಾಗಿ ಕುತ್ಕೊಳ್ಳೋಕ್ಕಂತೂ ಇಷ್ಟ ಆಗಲ್ಲ. ರಿಟೈರ್ಮೆಂಟ್ ಆಗಿ ಕುತ್ಕೊತೀನಿ ಅಂತ 30 ಏಜ್ನಲ್ಲಿ ನಾವು ಫ್ರೀಯಾಗಂತೂ ಕುತ್ಕೊಳ್ಳಲ್ಲ. ಬೇರೆ ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತಂದರೆ ಅವಾಗೆಲ್ಲ ತುಂಬ ಇಂಪಾರ್ಟೆಂಟು. ಮನಿನ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡಿದರೆ ಆ ಮನಿ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಇದೇ ಥರದ ಯೂಸ್ಫುಲ್ ವೀಡಿಯೋಸ್ಗೆ ಫಸ್ಟ್ ಆಫ್ ಆಲ್ ಇನ್ವೆಸ್ಟ್ಮೆಂಟ್ನ ಸ್ಟಾರ್ಟ್ ಮಾಡಿ. ಒಂದು 500 ರುಪೀಸೇ ಆಗಲಿ, ಯಾವ್ದಾದ್ರು ಒಂದು ಸೇಫ್ ಇಂಡೆಕ್ಸ್ ಫಂಡನ್ನ ಚೂಸ್ ಮಾಡಿಬಿಟ್ಟು ಹೋಗ್ಬಿಟ್ಟು SIP ಮಾಡಿಬಿಡ್ರಿ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರಿ. ಅದಾದಮೇಲೆ ಬೈ ಮಾಡೋದು ಹೆಂಗೆ, ಸೆಲ್ ಮಾಡೋದು ಹೆಂಗೆ, mutual fund, index fund, stock market, trading, investment, long term investment ಎಲ್ಲನೂ ಕಲ್ತ್ಕೊಳ್ತಾ ಹೋಗಿ, ಓಕೆನಾ? ತುಂಬ ಈಸಿನೇ ಇದೆ ಎಲ್ಲನೂ. ಈ ಥರದ ಫೈನಾನ್ಷಿಯಲ್ ಅಪ್ಡೇಟ್ಸ್ ಆಗಿರ್ಬೋದು, ನನ್ನ ಲೈಫಲ್ಲಿ ನಡೀತಕ್ಕಂಥ ವಿಷಯಗಳಾಗಿರ್ಬೋದು, ಎಲ್ಲನೂ ನೀವು ಕಲ್ತ್ಕೋಬೇಕು ಅನ್ನೋಂಗಿದ್ರೆ ಒಂದು ಸಿಂಗಲ್ ಸಬ್ಸ್ಕ್ರೈಬಿಂದ ನೀವು ಕಲ್ತ್ಕೋಬೋದು. ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅವಾಗಿಂದ ಅವಾಗಲೇ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. Thank you so much for watching. See you next video. Karthik.